ಈಗ ಈ ಸಾವ್ಕಾರ ಹೇಳೋದ್ರೊಳಗೆ ನಾವೇ ಹೇಳಿದೇವ್ರಿ, ಅದೇ ಖಾತಾನೆ ತರ್ಸಮ್ರಿ, ಇನ್ನು ಬ್ಯಾಡ್ರಿ ಅಂತ ಹೇಳಿದೇವ್ರಿ.
ಅಲ್ರಿಪ್ಪ, ಒಪ್ಪದೆ ಸಿದ್ದಪ್ಪ ಅವ್ರೆ, ಅದ್ರ
ಈಗ ತಪ್ಪಲ್ ಮೆತ್ತಗದ್ರಿ ಅಷ್ಟೇ.
ತಪ್ಪಲ್ ತಪ್ಪಲ್ ಮೆತ್ತಗದ ಅಂದ್ರೆ ನಿಮ್ ಪ್ರಕಾರ ಹಾಲು ಜಾಸ್ತಿ ಅದ.
ಹಾಂ, ಹಾಲು ಜಾಸ್ತಿ ಅದ.
ಹಾ, ಅದಕ್ಕೆ ಇದು ಅಂತೀರಿ.
ಹಾಂ, ಇದು ತಪ್ಪಲ್ನ ಪೈಲ ಕಡ್ದು ಹಿಂಗೆ ನೋಡ್ತಿದ್ರಿ ಅವಾಗ.
ಹೇಳ್ರಿಪ್ಪ.
ಹಿಂಗೆ ಬೆಳಿತಿದ್ದೇವ್ರಿ, ಕಡ್ದು ಹಿಂಗೆ ಮಡಚಿದ್ರೆ ಕರ್ ಕರ್ ಅಂತಿತ್ರಿ. ಇದು ರಬ್ಬರ್ ಇದ್ದಪ್ಲೆ ಮೆತ್ತಗೆ ಅದ್ರಿ ಅಷ್ಟೇ ರೀ.
ಇದು ಇದು ನಿಮಗೆ ಕೆಮಿಕಲ್ದಾಗ ಇದ್ರಾಗ ನಿಮಗೆ ಫರಕ್ ಅನ್ಸಿದ್ರಿ, ಬರೋಬರ್ರಿ?
ಹಾಂ ಹಾಂ ರೀ, ಬರೋಬರ್.
ನೀವು ಈ ಕಡೆ ಬರ್ರಿ ಶರಣಪ್ಪ. ಆ ಕೆಮಿಕಲ್ದಾಗ ಬರ್ತದೇನು ಸರ?
ಬಂದಿಲ್ಲ ಬಂದಿಲ್ಲ ರೀ,
ಕರ್ರಗ್ ಬರ್ತದ್ರಿ
ಹಾಂ,
ಕಪ್ಪು ಬರ್ತದ್ರಿ ಅದಕ್ಕೆ.
ಕರ್ಗ ಕರ್ಗ ಮತ್ತು ಖಡಕ್ ಇರ್ತದ.
ಅದು ಕರಗ್ ಬರ್ತದ, ಕಡಕ್ ಇರ್ತದ.
ಹಾಂ,
ಇದು ಏನಾಯ್ತು ನಿಮ್ಗೆ, ಇದ್ರಾಗ ಚಮಕ್ ಬತ್ತು. ಇದ್ರ ಬಗ್ಗೆ ಒಂದ್ ಎರಡು ನಿಮಿಷ ಹೇಳ್ತೀನಿ ರೀ. ಹಾಂ, ಈಗ ಈ ಸಲ ನೀವೇನೀಗ Khuba Soil ಕಂಡೀಷನರ್ ಹಾಕಿರಿ ಶರಣಪ್ಪ ಅವ್ರೆ, ಇದೇ ಸಲ ಫಸ್ಟ್ ಟೈಮ್ ಇದಕ್ಕೆ ಹಾಕಿರಿ, ಮೂರ್ ಎರಡೂವರೆ ಮೂರು ತಿಂಗಳು ಆಯ್ತು ರೀ.
ಹಾಂ ಹಾಂ ರೀ, ಫಸ್ಟ್. ಹಾಂ ರೀ,
ಇದಕ್ಕೆ ನಿಮ್ಗೆ ಮೊದ್ಲಿಂದು ಕೆಮಿಕಲ್ಲೇ ಬೆಳೆದಿದ್ದು ಮಲ್ಬರಿ ಗಿಡಕ್ಕೆ ಈ ಗಿಡಕ್ಕೆ ಏನೇನು ಫರಕ್ ಅನಿಸ್ತದ್ರಿ?
ಫರಕಲ್ಲಕ್ಕೇನು ತಪ್ಪಲ್ದಾಗೆ ಫರಕ್, ಸೈಜ್ ಒಂದೇ ಅದ ರೀ.
ಹಾಂ,
ತಪ್ಪಲ್ ಖಡಕ್ ಇರ್ತೈತೆ ರೀ, ಇದು ಮೆತ್ತಗದ ರೀ ಅಷ್ಟೇ.
ಮೆತ್ತಗದ. ಹಾಂ, ಸೊ ಈಗ
ರಸ ಇದ್ದಪ್ಲೆ ಹಾಲು ಇದ್ದಪ್ಲೆ ರೀ ಇದು ತಪ್ಪಲ್ ರೀ.
ಆಚಾ, ಹಿಂಗಾಗಿ ನಿಮ್ಗೆ ಏನು ಖಾತ್ರಿ ಆಗಲ್ಲತ್ತದ್ರಿ ನಿಮ್ಗೆ?
ಹಾಂ, ತಪ್ಪ ಅದ ಅದೇ ಸಾವ್ಕಾರಿಗೆ ಅಂದ್ರೆ ಖಾತಾಗ ಅದ ನೋಡ್ರಿ ಸಾವ್ಕಾರ ಅಂತ ಹೇಳಿದ್ರಿ.
ಇದನ್ನೇ ತಗೋರಿ ಅಂತ
ಆಚಾ, ಖಾತದ.
ಹಾಂ,
ಹಾಂ, ಹ್ಞೂ, ಆಚೆ ಅವರೇ
ರೆಕಮೆಂಡ್ ಮಾಡಿದ್ರು.
ಅಷ್ಟೇ ಹೇಳಿದ್ರಿ ಅದು.
ಅವು ಮತ್ತೆ ಅವರೇ ಮಾಡ್ಕೊಂಡು ಹೋಗ್ತಾರ, ಮತ್ತೆ ನಾವು ಅವ್ರದ್ದು ಕೇಳೋರೆಲ್ಲ
ರೆಕಮೆಂಡ್ ಮಾಡಿದ್ರಿ ಅಣ್ಣ. ಹಾಂ, ಬರ್ರಿ ಅಣ್ಣ. ಈಗ ಹಾಂ
ಭೂ ಒಡೆಯ ಮತ್ತು ರೇಷ್ಮೆ ಕೃಷಿಕ ಶ್ರೀ ಶಿವಾನಂದ್ ಮಾನ್ಕರ್, ಗೊಬ್ಬೂರು ಗ್ರಾಮ, ಅಫಜಲಪುರ, ಕಲಬುರ್ಗಿ. ಬಾಂಬೆ ಮೋರಿಕ್ಸ್ ಈ ರೇಷ್ಮೆ ಹುಳುಗಳನ್ನು ಸಾಕುತ್ತಿದ್ದು, ಕಳೆದ ಮೂರು ತಿಂಗಳಿನಿಂದ Khuba Soil ಕಂಡೀಷನರ್ ಬಳಸಿ ಆರು ಎಕರೆಯಲ್ಲಿ ಹಿಪ್ಪುನೇರಳೆ ಗಿಡಗಳನ್ನು ಬೆಳೆಸುತ್ತಿದ್ದಾರೆ. ಮಲ್ಬೆರಿ ಗಿಡಗಳನ್ನು ಬೆಳೆಯುವ ಸಂಪೂರ್ಣ ವಿವರಗಳ ವಿಡಿಯೋ ಲಿಂಕ್ನಲ್ಲಿ ಲಭ್ಯವಿದೆ. Khuba Soil ಕಂಡೀಷನರ್ ಇದು ಸಾವಯವ ಖನಿಜವಾಧಾರಿತ ರಸಗೊಬ್ಬರವಾಗಿದ್ದು, ಅದು ಅಗತ್ಯವಾದ ಪೋಷಕಾಂಶಗಳನ್ನು ಒದಗಿಸುವುದಲ್ಲದೆ ಮಣ್ಣಿನ ಆರೋಗ್ಯವನ್ನು ಉತ್ತೇಜಿಸುತ್ತದೆ. ಇದು ರೈತರಿಗೆ ಬಜೆಟ್ ಸ್ನೇಹಿ ಆಯ್ಕೆಯಾಗಿದೆ. Khuba Soil ಕಂಡೀಷನರ್ನಲ್ಲಿರುವ ಮ್ಯಾಕ್ರೋ ಮತ್ತು ಸೂಕ್ಷ್ಮ ಪೋಷಕಾಂಶಗಳು ರೇಷ್ಮೆ ಹುಳುಗಳ ಬೆಳವಣಿಗೆಗೆ ಸೂಕ್ತವಾದ ವಾತಾವರಣವನ್ನು ಸೃಷ್ಟಿಸುತ್ತವೆ. ಇದು ಆರೋಗ್ಯಕರ ಮತ್ತು ಹೆಚ್ಚು ದೃಢವಾದ ರೇಷ್ಮೆ ಉತ್ಪಾದನೆಗೆ ಕಾರಣವಾಗುತ್ತದೆ. ಸಾವಯವ ಪರಿಹಾರಗಳನ್ನು ಆಯ್ಕೆ ಮಾಡುವ ಮೂಲಕ ಅವರು ಸುಸ್ಥಿರ ಕೃಷಿಗೆ ಕೊಡುಗೆ ನೀಡುತ್ತಾರೆ ಮತ್ತು ಸ್ಥಳೀಯ ಪರಿಸರವನ್ನು ರಕ್ಷಿಸುತ್ತಾರೆ. ಇದು ಎಲ್ಲರಿಗೂ ಆರೋಗ್ಯಕರ ವಾತಾವರಣ.
ಹಾಂ
ಹಾಂ, ಇದಕ್ಕೆ ಸುತ್ತಮುತ್ತ ಏನು ಮಾಡ್ರಿ, ಒಂದಿಷ್ಟು ಗಿಡಗಳು ಹೇಳ್ತೀನಿ ನಿಮ್ಗೆ.
ಹಾಂ ಯಾಕೆ
ಅವು ಗಿಡ ಸುತ್ತ ಹಾಕ್ರಿ. ಅವು ಹಾಕೋದ್ರಿಂದ ಇವು ಹುಳುಗಳಿಗೆ ರೋಗ ಬರಲ್ಲ ಮತ್ತು ಚಲೋ ಇರ್ತಾವೆ.
ಆಯ್ತು.
ಏನ್ರಿ ಅವು ಸ ಅವೇ ನಿಮ್ಗೇನು ಜಾಸ್ತಿ ಖರ್ಚಾಗಲ್ಲ.
ಹಾಂ
ಒಂದು ನಾಲ್ಕೈದು ನೂರು ರೂಪಾಯಿ ಆರುನೂರು ರೂಪಾಯಿದು ಗಿಡ ಹತ್ತದ. ಅಣ್ಣಾರಿಗೆ ನಾ ಲಿಸ್ಟ್ ಕೊಡ್ತೀನಿ.
ಹಾಂ
ಗೋದಾಮ್ ಸುತ್ತ ಅವು ಗಿಡ ಹಾಕ್ರಿ, ಗೊತ್ತಾಯ್ತಿಲ್ರಿ?
ಯಾಕೆ ಯಾಕೆ
ಅವು ಗಿಡ ಹಾಕಿದ್ರೆ ಈ ಹುಳುಗಳಿಗೆ ರೋಗ ಬರ್ಗುಡ್ಸಲ್ಲ, ಅವು ರೋಗ ಹೊರಗೆ ನಿಂದಿರ್ತಾವ.
ಹಾಂ ಹಾಂ
ಇಲ್ಲ ಅವು ನೀವು ಹಾಕ್ಲಿಲ್ಲ ಅಂದ್ರೆ ಏನಾಗ್ತದೆ, ಈಗ ದನದ ಗೊಬ್ಬರ ಹಾಂ ಈ ಹಾಂ ಇವು ಹಚ್ತಿರಲ್ಲ, ಹಚ್ಚಿದ್ರು ಅವು ಗಿಡ ಹಚ್ಚ್ರಿ.
ಬರ್ತಾವ್ರಿ ಇವು. ಇವು ಜಾಲಿ ಹಚ್ಚು, ಇವು ಹಚ್ಚು, ಊಜಿ ನೋಡ
ಹಾಂ
ಅವು ಗಿಡ ಹಚ್ಚೋದ್ರಿಂದ ನಿಮ್ಗೆ ಏನಂದ್ರೆ ತೊಂಬತ್ತೊಂಬತ್ತು ಪರ್ಸೆಂಟ್ ನಿಮ್ಗೆ ರೋಗ ಬರಲ್ಲ.
ಆಯ್ತು.
ಅವಾಗ ರೋಗ ಬರಲ್ಲ ಅಂದ್ರೆ ನಿಮ್ಮ ಬೆಳೆ ಚಲೋ ಬರ್ತದ.
ಅದೇ ಬೆಸ್ಟ್ ಬರ್ತಾವ್ರಿ.
ಯಾಕೆ
ಹಾಂ, ನಾ ಈಗ ಅಣ್ಣರಿಗೆ ಲಿಸ್ಟ್ ಕೊಡ್ತೀನಿ ರೀ ಶರಣಪ್ಪ.
ಹುಬ್ಳಿ ಸರ್ ಮಾಡಿದ್ರಿ ಹಳಿ
ನೀವು ಗುಲ್ಬರ್ಗ ಫಸ್ಟ್ ಟೈಮ್ ನೆನಪಿರ್ಬೇಕು ನಿಮಗೆ ರೀ.
ಅವರು ಮಾಡಿದ್ರು, ನಾವು ಮಾಡಿದ್ದೆವು.
ನೀವು ಮಾಡಿದ್ರೇನ್ರಿ ಅಣ್ಣ?
ಹ್ಞೂ, ಅವು ಚಂದ್ರಿಕೆ ಬಿದಿರಿನ ತಂದು ಅಲ್ಲಿ ಮನ್ಯಾಗ ಹಳಿ ಮನ್ಯಾಗ ಇಟ್ಟು, ಏ ಇಲ್ಲಿದ್ ಒಯ್ದಕ್ಕೆ ರಾಮನಗರಕ್ಕೆ ಒಯ್ದು ಮಾರಾಟ ಮಾಡಿದ್ದು.
ಹ್ಞೂ
ಅದೇನು ಕೇಳ್ತೀರಿ ಸರ್ಕಸ್ ಅವು.
ಅವಾಗಿನ ಸರ್ಕಸ್.
ಅವಾಗ ಏನ್ರಿ
ನಿಮ್ದು ಒಟ್ಟು ಮಲ್ಬರಿ ಪ್ಲಾಂಟೇಶನ್ ಎಷ್ಟು ಎಕರೆ ಅಣ್ಣ ಇದು?
ಇದು ಆರು ಎಕರೆ ಅಲ್ಸನ್ ಸಿಕ್ಸ್ ಎಕರೆ.
ಸಿಕ್ಸ್ ಏಕರ್ಸ್. ಓಕೆ ರೀ ಅಣ್ಣ. ನೀವು ಅಣ್ಣರೇ ನಮ್ಮ Khuba Soil ಕಂಡೀಷನರ ನೀವು ಮಲ್ಬರಿ ಪ್ಲಾಂಟೇಶನ್ಕಿಂತ ಸ್ಟಾರ್ಟ್ ಮಾಡಿದ್ರಿ ಅಣ್ಣರೇ, ಯಾವಾಗ ಹಿಡಿದು ಸ್ಟಾರ್ಟ್ ಮಾಡಿರಿ ಅಣ್ಣರೇ?
ಈ ಮೊನ್ನೆ ಈಗೇನು ನಾ ಆರು ನಾಲ್ಕು ತಿಂಗಳೈತೇನ್ರಿ, ಮೂರು ತಿಂಗಳಾಯ್ತಲ್ಲ ನಾವು ಇದು ಖಾತಾ ಕೊಟ್ಟು.
ಏನು ರೀ? ಏ ಎರಡು ಎರಡು ತಿಂಗಳು ಐತೆ ರೀ.
ಮೂರು ತಿಂಗಳಾಗಿಲ್ಲ,
ಎರಡು ರೀ. ಹಾಂ,
ಹಾಂ ಎಲ್ಲಿ ಹಾಂ ರೀ ಹಾಂ ಅದೇ ಒಂದೇ ಹಾಕಿದ್ದೇವೆ ರೀ, ಸಾರಿ ಏನು ಮಿಕ್ಸ್ ಇಲ್ಲ.
ಎರಡೂವರೆ ತಿಂಗಳಾಗ್ಯದ ಫುಲ್. ಇದಕ್ಕೆ ಎಲ್ಲ ಅದೇ ಅದೇ ಖಾತಾ ಕೊಟ್ಟಿವಿ ನಾವು. ರೈಟ್.
Khuba Soil ಕಂಡೀಷನ್ ಒಂದೇ
ಎಸ್,
ಕರೆಕ್ಟ್.
ಉಪಯೋಗಿಸಿರಿ ಅಣ್ಣಾರ. ಇದು ಹಾಂ, ಇದ್ರಕ ಮೊದಲು ಏನು ಏನು ಹಾಕಿ ಬೆಳೆದಿದ್ರಿ ಅಣ್ಣಾರ?
ಈ ಸಲ ಓ ಅವು ಏನೇನೋ ಹಾಕ್ತಿದ್ದೀವಿ ರೀ ಅದಕ್ಕೆ.
D A P urea M O P ರೀ.
M
D A P urea M O P.
M O P ಅವಾಗ ಬಂದು ತಪ್ಪಲು ಚಲೋ ಬರ್ತೈತೆ ರೀ, ತಪ್ಪಲು ಕಟಿ ಆಯ್ತೈತೆ ರೀ.
ಅವಾಗ ಹೆಂಗೆ ಬಂದೀವ್ರಿ ಮಲ್ಬರಿ ಗಿಡಗಳು ಶರಣಪ್ಪವ್ರ? ಹಾಂ ಹಾಂ, ಕಟಿ ಆದ್ರೆ ಏನಾಗ್ತಿತ್ತು ಮುಂದೆ?
ರಸ ಇರ್ತಿದ್ದಿಲ್ಲ
ಮುಂದೆ ರಸ ಇರ್ತಿದಲ್ಲ ರೀ ಹುಳಕ್ಕೆ ರೀ, ತಾಕತ್ತು ಇಲ್ಲ ಸಾಯ್ತಿದ್ರಿ ಹುಳ ಕಮ್ಮ ಜೋರ ಬರ್ತೈತೆ ರೀ, ಕಾಟಾಗ ಬರ್ತಿದ್ದಿಲ್ಲ ಮುಂದೆ ರೀ.
ಹಾಂ, ಅಂದ್ರೆ ಅವು ಸತ್ತು ಹೋಗ್ತೀವಿ ಅಂದ್ರೆ ನೀವು. ಅಚ್ಚಾ, ಹಾಂ, ಏನು ಬರ್ತ?
ಈಗ ಗೊತ್ತಾಗ್ತದ ನೋಡ್ರಿ ಇದ್ರದ್ದು.
ಹಾಂ, ಅಚ್ಚಾ. ಈ ಹಾಂ ಅಂದ್ರೆ ನಿಮ್ಮ ಪ್ರಕಾರ ಶರಣಪ್ಪವ್ರೆ,
ಯೂರಿಯಾದಿಂದ ಅವ್ರು ಹಾಕೇಬೇಡ ಅಂತ ಹೇಳಿದ್ರು.
ಹ್ಞೂ
ನೀವು ಯೂರಿಯಾ ಡಿ ಎ ಪಿ ಹಾಕಿದಾಗ ನಿಮ್ಮ ಎಲೆಗಳು ಕಟ್ರು ಬರ್ತೀವು,
ದಪ್ಪ
ಹ್ಞೂ ರೀ.
ಆಹಾರ ಆಗ್ತಿದ್ದಿಲ್ಲ ಹುಳುಗಳಿಗೆ ಅಂಬದು ಈ ಮಾತಂದ್ರಿ, ಬರೋಬ್ಬರ್ರೆ?
ಹಾಂ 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 ರೀ.
ಹಾಂ, ಈಗ ಈ ಸಲ ನೀವೇನೀಗ Khuba Soil ಕಂಡೀಷನರ್ ಹಾಕಿರಿ ಶರಣಪ್ಪ ಅವ್ರೆ, ಇದೇ ಸಲ ಫಸ್ಟ್ ಟೈಮ್ ಇದಕ್ಕೆ ಹಾಕಿರಿ, ಮೂರು ಎರಡೂವರೆ ಮೂರು ತಿಂಗಳು ಆಯ್ತು ರೀ.
ಹಾಂ ಹಾಂ ಫಸ್ಟ್ ಹಾಂ ರೀ.
ಇದಕ್ಕೆ ನಿಮ್ಗೆ ಮೊದಲಿಂದು ಕೆಮಿಕಲ್ಲೇ ಬೆಳೆದಿದ್ದು ಮಲ್ಬರಿ ಗಿಡಕ್ಕೆ ಈ ಗಿಡಕ್ಕೆ ಏನೇನು ಫರಕ್ ಅನಿಸ್ತದ್ರಿ?
ಫರಕಲ್ಲದೇನು ತಪ್ಪಲ್ದಾಗೆ ಫರಕ್ ರೀ, ಸೈಜ್ ಒಂದೇ ಅದ ರೀ.
ಹಾಂ,
ತಪ್ಪಲು ಖಡಕ್ ಇರ್ತೈತೆ ರೀ, ಇದು ಮೆತ್ತಗೆ ಅದ ರೀ ಅಷ್ಟೇ.
ಮೆತ್ತಗದ. ಹಾಂ, ಸೊ ಈಗ
ರಸ ಇದ್ದಪ್ಲೆ ಹಾಲು ಇದ್ದಪ್ಲೆ ರೀ ತಪ್ಪಲು ರೀ.
ಅಚ್ಚಾ, ಹಿಂಗಾಗಿ ನಿಮ್ಗೆ ಏನು ಖಾತ್ರಿ ಆಗಲ್ಲತ್ತದ್ರಿ ನಿಮ್ಗೆ?
ಹಾಂ ತಪ್ಪ ಅದ ಅದೇ ಸೌಕರ್ಯ ಅಂದ್ರೆ ಖಾತಾಗ ಅದ ನೋಡ್ರಿ ಸೌಕರ್ಯ ಅಂತ ಹೇಳಿದ್ರಿ.
ಇದನ್ನೇ ತಗೋರಿ ಅಂತ
ಅಚ್ಚಾ, ಖಾತದ.
ಹಾಂ
ಹಾಂ, ಹ್ಞೂ, ಅಚ್ಚಾ, ಅವರೇ
ರೆಕಮೆಂಡ್ ಮಾಡಿದ್ರು.
ಅಷ್ಟೇ ಹೇಳಿದ್ರು.
ಅವು ಮತ್ತೆ ಅವರೇ ಮಾಡ್ಕೊಂಡು ಹೋಗ್ತಾರ, ಮತ್ತೆ ನಾವು ಅವ್ರನ್ನ ಕೇಳೋರೆಲ್ಲ.
ರೆಕಮೆಂಡ್ ಮಾಡಿದ್ರಿ ಅಣ್ಣ. ಹಾಂ, ಬರ್ರಿ ಅಣ್ಣ. ಈಗ ಹಾಂ, ಇದು ಏನದ ರೀ ಕಟ್ರ ಆಗ್ಲಕ್ಕ ನಿಮ್ಗೆ ವಜೆಗಳು ಹೇಳ್ತೀನಿ ರೀ, ಬರ್ರಿ ಅಣ್ಣ.
ಸರಿ.
ಈಗ ನಿಮ್ಗೆ ಇನ್ನೊಂದು ಏನು ನೋಡ್ತೀರಿ ಅಂದ್ರೆ ರೀ, ಈ ಗಿಡಗಳ್ರಿ ಯಾವ್ದ್ರಿ, ಈ ಮಲ್ಬರಿ ಗಿಡಗಳು ಈಗ ಕಟ್ರ ಆಗ್ಲಿಲ್ಲ.
ಹ್ಮ್
ಈಗ ಏನು ತೋರಿಸ್ದ್ರಿ, ಈ ಈ ಈ ಗಿಡಗಳದ್ದು ಎಲೆಗಳು ಏನದಲ್ಲ ದೊಡ್ಡ ಸೈಜ್ ಆಗ್ಯಾವು, ಸೈಜ್ಗಳೆಲ್ಲ ಹೆಚ್ಚು ಕಡಿಮೆ ಒಂದೇ ಅಂತಂದ್ರಿ
ಮೆತ್ತಗ ಮೆತ್ತ
ಹಾಂ ಸೈಜ್ ಒಂದೇ ಬಂದವ್ರಿ.
ಕೆಮಿಕಲ್ದಾಗ ಬೆಳೆದಿದ್ದು ಇದು. ಆದ್ರೆ ಇವು ಎಲ್ಲ ಮೆತ್ತಗವ, ಹಾಂ, ಹಾಲದ ಅಂತ ಹೇಳಿದ್ರಿ.
ಹಾಂ ರೀ. ಹಾಂ ರೀ.
ಇನ್ನೊಂದು ಹೇಳ್ತೀನಿ ರೀ, ಈ ಗಿಡಗಳ್ರಿ ಹಿಂಗ ಹಿಂಗ ಅಳಗಾಡ್ಲಕ್ರಿ ರಬ್ಬರ್ ಅಪ್ಲೆ ಇದಾಗಿರ್ತದ.
ಹಾಂ ಹಾಂ ಹಾಂ
ಮೊದ್ಲಿಂದು ಕೆಮಿಕಲ್ದಾಗ ಕಟ್ರ ಇರ್ತದ, ಅದಕ್ಕೆ ಅದಕ್ಕೆ ಗಿಡ ಬೀಳೋ ಚಾನ್ಸಸ್ ಜಾಸ್ತಿ ಇರ್ತದ,
ಕಟ್ರ ಇರ್ತದೆ.
ಮುರಿಯತ್ ಮುರಿಯೋದು
ಹಾಂ, ಮುರಿಯೋ ಚಾನ್ಸಸ್ ಜಾಸ್ತಿ ಇರ್ತದ. ಇದು ಮೆತ್ತಗಾಗ್ತದ.
ಹಾಂ
ಇದ್ರಾಗ ಇದು ಯಾಕೆ ಹಿಂಗೆ ಮೆತ್ತಗ ಇದು ಇನ್ನೊಂದ್ರಿ, ಇದ್ರಾಗ ಏನ್ ಚಮಕ್ ಕಾಣಿಸ್ಲತ್ತ ನಿಮ್ಗೆ ಅಂದ್ರೆ ಇದೇನು ಚಮಕ ಆ ಕೆಮಿಕಲ್ದಾಗ ಬರ್ತದೇನು ಸರ್?
ಚಮಕ್ ಅದ ರೀ, ಬಂದಿಲ್ಲ. ಕರ್ರಗ್ ಬರ್ತದ್ರಿ,
ಬಂದಿಲ್ಲ ರೀ, ಕಪ್ಪು ಬರ್ತದೆ ರೀ
ಹಾ,
ಕರ್ರಗ
ಅದಕ್ಕೆ.
ಅದು ಕರ್ರಗ್ ಬರ್ತದ, ಕಡಕ್ ಇರ್ತದ.
ಕರ್ರಗ ಮತ್ತು ಕಡಕ್ ಇರ್ತದ. ಹಾಂ,
ಇದು ಏನಾಯ್ತು ನಿಮ್ಗೆ, ಇದ್ರಾಗ ಚಮಕ್ ಬತ್ತು. ಇದ್ರ ಬಗ್ಗೆ ಒಂದ್ ಎರಡು ನಿಮಿಷ ಹೇಳ್ತೀನಿ ರೀ ಅಣ್ಣ ನಿಮ್ಗೆ. ಸರ್ ನೀವು ಬರ್ರಿ ಬಸವರಾಜ್ ಸಾಹೇಬ್ರೆ, ಇದ್ರಾಗ ಏನದ ರೀ, ಯಾ ಗಿಡಕ್ಕೆ ಪೂರಾ ನ್ಯೂಟ್ರಿಯೆಂಟ್ ಸಿಗ್ತಾವ ಅಂದ್ರೆ ಅದಕ್ಕೆ ಏನು ಹೊಟ್ಟೆ ತುಂಬ ಏನು ಬೇಕು ಅಂಬೋದು ಅದು ಅವಕ್ಕೆ ಏನು ಸಿಗ್ತಾವು. ಸಿಕ್ಕಾಗ ಏನಾಗ್ತದ, ಅವು ಅವತ್ರ ಒಳಗೆ ಸೆಲ್ಫ್ ಇಮ್ಯುನೋ ರೆಸ್ಪಾನ್ಸ್ ಸಿಸ್ಟಮ್ ಅಂತ ಇರ್ತದ್ರಿ ಅಣ್ಣಾರ.
ಇಮ್ಯುನಿಟಿ.
ಹಾಂ, ಸೆಲ್ಫ್ ಇಮ್ಯುನಿಟಿ ಅಂತ ಬರ್ತದ. ಇದು ಇಮ್ಯುನಿಟಿ ಯಾವಾಗ ಅದ್ರಾಗ ಚಲೋ ಆಗ್ತದ, ಆ ಇದ್ರಾಗ ಎಲಿಗಳದಾಗ ಹಿಂಗೆ ಚಮ್ಕಿಲ ನಿಮ್ಗೆ ಏನದಲ್ಲ ಎಣ್ಣೆ ಬಿಡ್ತದ್ರಿ.
ಹಾಂ ಹಾಂ
ಈ ಎಣ್ಣೆ ಬಿಡ್ತು ಅಂದ್ರ ಇಲ್ಲೇನು ಕಾಣಿಸಕತ್ತದಲ್ರಿ ನಿಮ್ಗೆ, ಹಾಂ ಚಮಕ್ ಏನದಲ್ಲ, ಈ ಚಮಕ್ ಬರೋದ್ರಿಂದ ಒಳಗಿಂದ ಸ್ವಂತ ಎಣ್ಣೆ ತಯಾರು ಮಾಡ್ಕೋತದ್ರಿ.
ಹಾಂ ಚಮಕದಂಗೆ.
ಈ ಎಣ್ಣೆ ತಯಾರಾಗೋದ್ರಿಂದ ಹುಳ ರೋಗ ಬರಲ್ಲ.
ಓಹೋ.
ಇದು ಯಾವಾಗ ಬರ್ತದಂದ್ರೆ ಗಿಡಕ್ಕೆ ಅದಕ್ಕೆ ಏನು ಹೊಟ್ಟೆ ತುಂಬ ಊಟ ಬೇಕು, ಏನೇನು ಬೇಕು ಎಲ್ಲ ಅದಕ್ಕೆ ಮುಟ್ಟಿದ್ರೆ ಮಾತ್ರ ಈ ಎಲಿಗಳಿಗೆ ಎಣ್ಣೆ ಬಿಡ್ತದ.
ಹ್ಞೂ ಸಿಕ್ಕಲ್ಲ ಇದು ಬರ್ತದೆ.
ಇಲ್ಲಂದ್ರೆ ಎಣ್ಣೆ ಬಿಡಲ್ಲ, ನಿಮ್ಗೆ ಒಣ ಒಣ ಕಾಣಿಸ್ತದ. ಇವ್ರು ಅಂದಂಗೆ ಹಾಲೂ ಇರಲ್ಲ, ಇದನ್ನೂ ಇರಲ್ಲ. ಈ ಎಣ್ಣೆ ಬರೋದ್ರಿಂದ ಹುಳ ಅಟ್ಯಾಕ್ ಆಗಲ್ರಿ ಅಣ್ಣ. ಯಾಕಂದ್ರೆ ಈ ಎಣ್ಣೆ ಮ್ಯಾಗ ಏನದ್ರಿ ನಿಮ್ಗೆ ಹುಳದ್ದು ತತ್ತಿ ಕೂಡಲ್ರಿ, ಅವು ಕೂಡ್ಲಕ್ ಜಾಗ ಸಿಗಲ್ಲ.
ಸಿಗಲ್ಲ.
ಮತ್ತು ಇದ್ರಾಗ ಇನ್ನೊಂದು ಏನು ನೋಡ್ರಿ ಅಣ್ಣ, ಇದೇನು ಇವು ಅವರಿ ಕೆಳಗ ಇಲ್ಲಿ ಇವೇನು ಕಟಿಂಗ್ಸ್ ಅವಲ್ರಿ, ಇವು ನಿಮ್ಗೆ ಹಿಂಗೆ ಇದ್ರಾಗ ಜಾಸ್ತಿ ಕೆಮಿಕಲ್ದಾಗ ಬರಲ್ರಿ ಅಣ್ಣಾರ. ಇವು ಕಮ್ಮಿ ಇರ್ತಾವ್ರಿ ಇವು ಮೂಲಿಗಳ್ರಿ.
ಹಾಂ ಹಾಂ
ಯಾವ್ರಿ ಈ ಮೂಲಿಗಳ್ದೇನು ಚೂಪ್ ಚೂಪ್ ಅವಲ್ರಿ, ಇವು ಕಮ್ಮಿ ಆಗ್ತಾವ್ರಿ.
ಹೌದು.
ಯಾಕಂದ್ರೆ ಕೆಮಿಕಲ್ ಕೊಟ್ಟ ಕೂಡಲೇ ಎಲಿ ದೊಡ್ಡದಾಗ್ತದ್ರಿ, ಆದ್ರೆ ಪೂರಾ ಒಳಗಿಂದ ಏನು ಡೆವಲಪ್ಮೆಂಟ್ ಆಗ್ಬೇಕಲ್ಲ ಅದು ಡೆವಲಪ್ಮೆಂಟ್ ಆಗಲ್ರಿ ಅಣ್ಣ.
ರಸ. Right right right.
ಇದ್ರಾಗ ಮತ್ತೇನು ಹೇಳ್ತೀರಿ ಶರಣಪ್ಪವ್ರೆ, ನಿಮ್ಗೆ ಏನು ಫರಕ್ ಅನ್ಸದ?
ಏನು ಇಷ್ಟೇ ಅದ ರೀ, ಮತ್ತೇನು ಇಲ್ರಿ. ಅದಕ್ಕೆ
Siddappa
ಹಾಂ
ಇದಕ್ಕೆ ಫರಕ್ ಅಂದ್ರಿ
Siddappa ಬರ್ರಿ.
ಸಿದ್ದಪ್ಪವ್ರೆ, ಹಾಂ ಹೇಳ್ರಿ.
ಫರಕೇನು ಇಲ್ರಿ, ಅಷ್ಟೇ ರೀ. ಎಲೆ ಸೈಜ್ ಒಂದೇ ಅದ ರೀ, ಬೆರಸು ಒಂದೇ ಅದ ರೀ, ತಪ್ಪಲ್ ಮೆತ್ತಗದ ರೀ ಅಷ್ಟೇ.
ಹಾಂ ಹಾಂ ತಪ್ಪಲ್ ಮೆತ್ತಗದ ಅಂದ್ರೆ ನಿಮ್ಮ ಪ್ರಕಾರ ಹಾಲು ಜಾಸ್ತಿ ಅದ, ಹಾಂ ಅದಕ್ಕೆ ಇದು ಅಂತೀರಿ.
ಹಾಂ, ಹಾಲು ಜಾಸ್ತಿ ಅದ. ಹಾಂ, ಇದು ತಪ್ಪಲ್ನ ಪೈಲ ಕಡ್ದು ಹಿಂಗೆ ನೋಡ್ತಿದ್ರಿ ಅವಾಗ.
ಹೇಳ್ರಿಪ್ಪ.
ಇದು ಸಣ್ಣದು ರೀ, ಹಿಂಗೆ ಬೆರಿತಿದ್ದೇವೆ ರೀ, ಕಡ್ದು ಹಿಂಗೆ ಮಡಚಿದ್ರೆ ಕರ್ ಕರ್ ಅಂತಿತ್ತು ರೀ. ಇದು ರಬ್ಬರ್ ಇದ್ದಪ್ಲೆ ಮೆತ್ತಗೆ ಅದ ರೀ ಅಷ್ಟೇ ರೀ.
ಇದು ಇದು ನಿಮಗೆ ಕೆಮಿಕಲ್ದಾಗ ಇದ್ರಾಗ ನಿಮಗೆ ಫರಕ್ ಅನ್ಸಿದ್ರಿ, ಬರೋಬ್ಬರ್ರಿ?
ಹಾಂ ಹಾಂ ರೀ, ಬರೋಬರ್
ನೀವು ಈ ಕಡೆ ಬರ್ರಿ ಶರಣಪ್ಪ. ಹಾಂ
ಅಷ್ಟೇ ರೀ ಇದು, ಮತ್ತೆ ಏನೂ ಇಲ್ಲ ರೀ.
ಹ್ಞೂ ಹಾಂ ಹಾಂ
ಇದು ಬೆಳೆ ಬೆಳೆ ಅಷ್ಟೇ ಅದ ರೀ, ಸೈಜ್ ಅಟ್ಟೆ ಅದ, ಎಲ್ಲನೂ ಅಟ್ಟೆ ಅದ ರೀ ಅದು.
ಹ್ಞೂ ರೀ. ಅಂದ್ರೆ ಎಲಿ ಮಾತ್ರ ನಿಮ್ಮ ಪ್ರಕಾರ ಕೈದಾಗ ಹಿಡಿದು ಮುದ್ದಿ ಮಾಡಿದ್ರೆ ಹಾಂ ಮೊದಲು ಕೆಮಿಕಲ್ದಾಗ ಇದ್ದಿದ್ದಿಲ್ಲ.
ಹಾಂ ಹಾಂ, ಇದ್ರ ಹಾಲು ಅದ ನಬ್ಲೆ ಆಗ್ಯದ ರೀ. ಹಾಂ, ಇದ್ದಿದ್ದು ಮತ್ತೇನು ಅನ್ಸಿಲ್ಲ ರೀ ಈಗ.
ಮತ್ತೇನು ಫರಕ್ ಅನ್ಸಿದ್ರಿ ಅಣ್ಣ? ಮತ್ತೆ ನೆಲದಾಗ ಏನು ಫರಕ್ ಅನ್ಸದ?
ನೆಲದಾಗ ಏನೂ ಇಲ್ಲ ರೀ ಸರ್.
ಅಲ್ಲ, ನೆಲ ಮೆತ್ತಗಾಗಿದ್ದು ನಿಮ್ಗೆ ಖಾಲಿ ಮಾಡಿಲ್ಲ,
ಏ ಇಲ್ರಿ, ಅದು ಯಾವಾಗಲೂ ನಮ್ಮ ನೆಲ ಮೆತ್ತಗೆ ಇಟ್ಟಿದ್ದೇವೆ ರೀ ಇದಕ್ಕೆ.
ಮೊದಲಿನ ಹಿಡಿದು ಮೆತ್ತಗಿಟ್ಟಿರಿ, ಠೀಕ್ ಅದ ರೀ.
ಹಾಂ, ಎರಡೆರಡು ಸಲ ನೇಗಿಲ ಎರಡೆರಡು ಸಲ ಎಡಿ ಆತದಲ್ಲ ರೀ, ಅದು ಏನೂ ಅನ್ಸಲ್ಲ ರೀ ಅದಕ್ಕೆ.
ಅಚ್ಚಾ, ಇನ್ನೊಂದು ರೀ, ಈ ಗಿಡಗಳ್ದಾಗ ಹಾಂ ನೀವು ಹುಳ ಬರ್ಬಾರ್ದು, ರೋಗ ಬರ್ಬಾರ್ದು ಈ ಗಿಡಗಳಿಗೆ, ಅದಕ್ಕೇನು ಮಾಡಿರಿ?
ಹಾಂ ಹಾಂ, ಅದಕ್ಕೇನು ಒಂದು ಕೈ.
ಈ ಸಲ ಹೊಡೆದಿರಿ, ಠೀಕ್ ಅದ.
ಹಾಂ
ನಿಮ್ಗೆ ಅದಕ್ಕೆ ಇನ್ನೊಂದು ಪದ್ಧತಿ ಹೇಳ್ತೀನಿ ರೀ ಶಾಣಪ್ಪ ಅವ್ರೆ.
ಹಾಂ ಹಾಂ
ಏನಪ್ಪ ಅಂದ್ರೆ ನೀವು ಈ ಗಿಡಗಳ್ದಾಗ ಒಂದು ಎಕರೆಗೆ ಒಂದು ಎರಡು ನೂರು ಚೆಂಡು ಗಿಡ ರೀ.
ಹಾಂ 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 ರೀ, ಎರಡು ನೂರು.
ಎಷ್ಟು ರೀ? ಹಾಂ, ಒಂದು ನೂರು ತುಳಸಿ ಗಿಡ.
ಹಾಂ, ನೂರು.
ಎಷ್ಟು ರೀ? ನೂರು ತುಳಸಿ ಗಿಡ, ಒಂದು ಎರಡು ನೂರು ಚೆಂಡು ಗಿಡ.
ಹಾಂ
ಆಮ್ಯಾಗ ಏನದಲ್ಲ ಸುತ್ತ ಬಾರ್ಡ್ರದಾಗ ಔಡ್ಲ್ ಗಿಡ.
ಹಾಂ
ಎಷ್ಟು ರೀ? ಒಂದು ಭಾಳ ಆದ್ರೆ ಒಂದು ದೋನ್ಶೆ ಗಿಡ ಹಿಡೀರಿ, ಒಂದು ಎಕರೆಗೆ ಹೇಳತ್ತೀನಿ ರೀ.
ಹಾಂ ಹಾಂ
ಇವು ಇಷ್ಟು ನೀವು ಏನದಲ್ಲ ನೀವು ಈ ಹೊಲಕ್ಕೆ ಹಾಕೋರಿ, ನಿಮ್ಗೆ ಇನ್ನೊಂದಿಷ್ಟು ಲಿಸ್ಟ್ ಅವ ಕೊಡ್ತೀನಿ.
ಹಾಂ ಹಾಂ,
ಹಾಂ, ಇವು ನೀವು ಹಾಕೊಂಡ್ರಂದ್ರೆ ನಿಮ್ಮ ಹೊಲದಾಗ ಹುಳನೇ ಬರಲ್ರಿ.
ಗುರ್ತೇ ಆತದ್ರಿ.
ಮುಟ್ರ ರೋಗನೂ ಆಗಲ್ಲ.
ಹಾಂ, ಮುಟ್ರು ರೋಗ
ಹಾಂ, ಮುಟ್ರು ರೋಗ ಬರಲ್ಲ.
ಮುಟ್ರ ರೋಗ ಬರ್ತದ್ರಿ, ಅಂಜಿಕೆ ಆಗ್ತದೆ.
ಬರಬಾರ್ದು ಅಂದ್ರೆ ಮೆಣಸಿನ ಗಿಡ ಹಾಕ್ರಿ, ಐವತ್ತು ಹಿಡಿದು ನೂರು ಗಿಡ ಹಾಕ್ರಿ.
ಹಾಂ ರೀ. ಹಾಂ, ಐವತ್ತರಿಂದ ನೂರು ಬರ್ತದೆ.
ಎಷ್ಟು ಹಾಕ್ತೀರಿ? ನೂರು ಗಿಡ. ಚೆಂಡ್ ನೋಡ್ರಿ, ಚೆಂಡು ಹೂ ಗಿಡ ದೋನ್ಶೆ ಅಣ್ಣ,
ಹಾಂ,
ಹಾಂ ಹ್ಞೂ ರೀ.
ದೋನ್ಶೆ ಗಿಡ ಚೆಂಡು ಹೂ ರೀ, ದೋನ್ಶೆ ನಿಮ್ಮದು ಸೇವಂತಿ ಗಿಡ ರೀ ಅಣ್ಣಾರೆ. ಒಂದು ಶಂಬರ್ ಗಿಡ ಮೆಣಸಿನ್ಕಾಯ್ದು ರೀ, ಒಂದು ಶಂಬರ್ ಗಿಡ ತುಳಸಿದು. ಆಮ್ಯಾಗ ಸುತ್ತ ಬಾರ್ಡ್ರದಾಗ ಏನದಲ್ಲ ಒಂದು ದೋನ್ಶೆ ತೀನ್ಶೆ ಗಿಡ ಔಡ್ಲ್ ಗಿಡ.
ಓಡ್ಲಿ ಗಿಡ ಪೂರಾ ಬೌಂಡ್ರಿ ಅಂತ ತಿಳಿರಿ,
ಅದೇ ಅದೇ
ಹ್ಞೂ ಬೌಂಡ್ರಿ. ಇದು ಒಂದು ಎಕರೆ ಲೆಕ್ಕ ಹೇಳಿದೆ ನಿಮ್ಗೆ ಶಾಣಪ್ಪವ್ರೆ.
ಫುಲ್ ಬೌಂಡ್ರಿ ಔಡ್ಲ ಗಿಡ.
ಅದೇ ಅದೇ ಅದೇ.
ಇದು ಹಾಕಿದ್ರಂದ್ರೆ ನೀವು ಔಷಧ ಹೊಡೆಯೋ ಜರೂರತ್ತಿಲ್ಲ. ಇನ್ನೊಂದು ಔಷಧ ಯಾಕೆ ಹೊಡಿಬಾರ್ದು ನಿಮ್ಗೆ ಹೇಳ್ತೀನಿ ರೀ.
ಹಾಂ
ಹಾಂ, ಅದೇನೋ ಹೊಡೆದಿನ ಅಂತ ಅಂದ್ರಿ.
ಕಾರ್ನಿಂದ ಪೆನ್ ತೊಂಬ.
ಏ ಅಣ್ಣ, ನಾ ಎಲ್ಲ ಬರ್ಕೊಡ್ತೀನಿ ರೀ. ಹಾಂ, ಏನು ರೀ ಶರಣಪ್ಪ ಅವ್ರೆ, ಈಗ ಒಂದು ಔಷಧ ಯಾವುದೇ ಒಂದು ವಿಷ ಹೊಡೆದ್ರಿ ನಿಮ್ಮ ಹೊಲಕ್ಕೆ, ಹು ಅದೇನಾಯ್ತು ನಿಮ್ಮ ತಾತ್ಪರ್ಯಕ್ಕೆ ನಿಮ್ಮ ಹೊಲದಾಗಿಂದು ಹುಳ ಸತ್ತು
ಹಾಂ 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 ರೀ.
ಟೆಂಪ್ರರಿ
ಒಪ್ಪದೆ ಟೆಂಪ್ರರಿ ಕೆಲಸ ಆಯ್ತು.
ಹಾಂ
ಆದ್ರೆ ನಿಮ್ಮ ಹೊಲಕ್ಕೆ ಏನು ಮಾಡಿದ್ರಿ? ವಿಷ ತಂದು ಹೊಡೆದ್ರಿ.
ಹಾಂ ಬೆಳೆಗೆ ಹೋಗ್ತದೆ ರೀ, ಮತ್ತೆ ಅಲ್ಲಿಗೆ ಹೋಗ್ತದೆ ರೀ.
ವಿಷ ಎಲ್ಲಿ ಹೋಯ್ತು? ಹಾಂ, ಬೆಳಕು ಬೆಳಿಗ್ಗೆ ಹೋದ್ರೆ ಏನಾಯ್ತು? ನೆಲದಾಗ ವಿಷ ಉಳಿತು.
ಹ್ಞೂ ರೀ.
ಮುಂದೇನಾಯ್ತು ಗಿಡಕ್ಕೆ?
ಗಿಡ ಅಷ್ಟೇ ಉಳಿಯೋದು ಐತೆ ರೀ.
ಅಲ್ರಿ, ಗಿಡಕ್ಕೆ ವಿಷ ನೀವೇ ಉಣಿಸ್ದ್ರಿ, ಬೇರ್ಲಿಂದ ವಿಷ ತಿಂತದ ಒಂದು.
ಹಾಂ ಹಾಂ ಹಾಂ
ಎರಡನೇದ್ರಿ, ನೀವು ಯಾವುದೇ ಒಂದು ಔಷಧ ವಿಷ ಹೊಡೆದ್ರಿ ಹೊಲಕ್ಕೆ, ಯಾವುದೇ ಗಿಡಕ್ಕೆ ಹೊಡೆದ್ರಿ, ಈಗ ತಿಳ್ಕೊರಿ ನೂರು ದಿವಸದಾಗ ಇದು ಹತ್ತು ಫೀಟ್ ಆಗ್ತಿತ್ತು ಅಂತ ಹೇಳ್ರಿ, ಅಥವಾ ನೂರು ಫೀಟ್ ಆಗ್ತಿತ್ತು ಅಂತ ಹೇಳ್ರಿ.
ಹಾಂ ಹಾಂ ಹಾಂ
ಬಾಯಿ ಮಾತಿಗೆ ಹೇಳತ್ತೀನಿ, ಏನು ದಿವ್ಸಕ್ಕೆ ಒಂದು ಫೀಟ್ ಬೆಳಿತಿತ್ತಪ್ಪ, ನೂರು ಫೀಟ್ ಆಗ್ತಿತ್ತು ಅಂತ ಹೇಳ್ರಿ. ನೀವು ಒಂದು ವಿಷ ಹೊಡೆದ್ರ ಅದ್ರದ್ದು ಇಪ್ಪತ್ತು ದಿವ್ಸದಿಂದ ಅದ್ರ ಜೀವನ ಖಲಾಸ್ ಮಾಡಿದ್ರಿ.
ಹಾಂ
ಏನ್ರಿ, ಈ ವಿಷ ಹೊಡೆದ ಕೂಡಲೇ ಹುಳ ಒಂದೇ ಸಾಯ್ಲಿಲ್ಲ, ನಿಮ್ ಗಿಡದ್ದು ಒಂದು ಅದು ಮೂರು ತಿಂಗಳು ಬೆಳೆದಂದು ಇಪ್ಪತ್ತು ದಿವಸದಿಂದ ಅದ್ರ ಬೆಳವಣಿಗೆ ನೀವು ಖಲಾಸ್ ಮಾಡಿದ್ರಿ
ಹಾಂ ಹಾಂ ರೀ. ಹ್ಞೂ.
ಅಣ್ಣ. ನಿಮ್ ನಿಮ್ ನೀವು ಯಾಕ ಅಂದ್ರ ಏನಾಗ್ತದ್ರಿ, ವಿಷ ಬರೀ ಹುಳಕ್ ಒಂದೇ ಹೋಗ್ಲಿಲ್ರಿ ಅಣ್ಣ.
ಕರೆಕ್ಟ್ ಕರೆಕ್ಟ್.
ಹಾ, ಭೂಮಿಗೆ ಉಳಿದು ಭೂಮಿಲಿಂದ ಗಿಡಕ್ಕೆ ಬಂದು ಗಿಡಕ್ಕೆ ಇಪ್ಪತ್ತು ದಿವಸದಿಂದ ನೀವು ಏನ್ ಮಾಡಿದ್ರಿ ಅಣ್ಣಾರ, ಲೈಫ್ ನೀವು ಖಲಾಸ್ ಮಾಡಿದ್ರಿ.
ಭೂಮಿಗೆ ಹೋಗಿ ಭೂಮಿಯಿಂದ ಪ್ಲ್ಯಾಂಟಿಗೂ ಲೈಫ್ ಕಟ್ ಮಾಡ್ದಾಗ ಕರೆಕ್ಟ್ ಅದ.
ಬಸವರಾಜ್ ಅವ್ರೆ, ನಾ ತಪ್ಪು ಹೇಳಕತ್ತೀನಿ ಸರ್, ನೀವು ಅಗ್ರಿಕಲ್ಚರ್ ಆಫೀಸರ್ ಇದ್ದೀರಿ ಅಣ್ಣಾರೇ, ನಾ ಹೇಳೋದ್ ತಪ್ಪು ಹೇಳಕತ್ತೀನಿ?
ಈಗ ನೀವು ಅಗಿ ಹಚ್ಚಂತೀರಿ ಸಾಬ್ರ, ಅಗಿ ಎಲ್ಲಿ ಹಚ್ಬೇಕ್ರಿ ಇವಕ್ಕೆ?
ಎಲ್ರಿ ಅಗಿ ಹಚ್ಚಬೇಡ್ರಿ, ಬೀಜ ಹಾಕ್ರಿ, ನೀವು ಸಿಕ್ಕಲ್ ಹಾಕ್ರಿ.
ಬೀಜನ ರೀ. ಈಗ ಚೆಂಡಿ ಹೂವು ಚೆಂಡಿ ಹೂವು ಒಳಗೆ ಹಾಕಂತೀರಲ್ರಿ, ಒಳಗೆ ಬರ್ ನಡೆಯಪ್ಲೇ ಇಲ್ರಿ ಇಲ್ಲಿ.
ಹೌದು, ಹಾ, ಯಾಕೆ ನಡಲ್ಲ?
ಈಗ ಎರಡು ಸಾಲ ಹಿಂಗೆ ಹಿಂಗೆ ಗಳೆ ನಡೀತದಲ್ರಿ ನಮ್ಮದು.
ನೀವು ಅಲ್ಲಲ್ಲ, ನೀವು ಗಳೆನ ನಡೆಸ್ಬೇಡ್ರಿ, ಅದ್ರದ್ದು ಪದ್ಧತಿ ಹೇಳ್ಕೊಡ್ತೀನಿ.
ಆದ ಬಳಕ ರೀ
ಹಾಂ ರೀ
ಏನ್ರಿ, ನೀವು ಗಳೆನೇ ನಡೆಸ್ಬೇಡ್ರಿ, ಗಳೆನೇ ಹೊಡಿಬೇಡ್ರಿ.
ಹಾಂ ರೀ ಹಾಂ.
ನಿಮ್ದು ಇದು ಎಷ್ಟು ತಿಂಗಳದ ಬೆಳೆ ಅದ ಇದು?
ಇದು ಎರಡು ತಿಂಗಳು ರೀ.
ಹಾಂ, ಎರಡು ತಿಂಗಳ.
ಹಾಂ
ನೀವೇನು ಮಾಡ್ರಿ, ಯಾವ ದಿವ್ಸ ನೀವು ಮಲ್ಬರಿ ಕಟಿಂಗ್ ಮಾಡ್ತೀರಿ, ಕಟಿಂಗ್ ಮಾಡಿದ ದಿವ್ಸ ಹುರುಳಿ ಕಾಳು ಹಾಕ್ರಿ.
ಹಾಂ ರೀ ಹಾಂ ರೀ.
ಎಷ್ಟು ರೀ? ಆರು ಕಿಲೋ ಹುರುಳಿ ಕಾಳು ಹಾಕ್ರಿ ಇಲ್ಲಿ ಏಕರ್ಕ ಹುರುಳಿ ಕಾಳು ಹಾಕ್ರಿ.
ಎಕ್ಕರಕ್ಕೆ ರೀ. ಹಾಂ ರೀ
ನೀವು ನಡು ಗಳೆನೇ ಹೊಡಿಬೇಡ್ರಿ, ಇವು ಯಾವ ಹುಲ್ಲು ಬರಲ್ಲ,
ಹಾಂ ರೀ ಹಾಂ
ಕಸನೇ ಆಗಲ್ಲ ನಿಮ್ಮದು. ಮತ್ತು ನೀವೇನು ಬೇರೆ ಹೊರಗೆ ಕೆಲಸ ಮಾಡ್ತಿರಲ್ಲ, ಅದು ನಿಮ್ಮದು ಹುರುಳಿ ಕಾಳು ಮಾಡ್ತದ.
ಹಾಂ ರೀ ಹಾಂ
ನೀವು ಮಾಡೋದು ಬೇಕಾಗಿಲ್ಲ. ನಿಮ್ಗೆ ಕೆಲಸ ಕಮ್ಮಿ ಮಾಡಿಕೊಟ್ಟೆ ನಿಮ್ಗೆ ಶಾಣಪ್ಪ ಅವ್ರೆ.
ಹಾಂ ಹಾಂ ಸಿದ್ಧಾಂತ ಹಾಂ.
ಸಿದ್ದಪ್ಪ ಅಂದ್ರಿ, ಶಾಣಪ್ಪ ಅಂದ್ರಿ ಅಪ್ಪ. ಹಾಂ, ನಿಮ್ ಮತ್ತೇನು ಕ್ವಶನ್ ನಾವು ಕೇಳ್ರಿ, ನಾ ಹೇಳ್ತೀನಿ.
ಮತ್ತೇನಿಲ್ಲ ರೀ, ಇದು ಸಮಸ್ಯೆ ಅಂದರೆ ಎರಡು ಕಡೆ ನಾವು ಗಳೆ ಹೊಡಿತೇವು, ಅಗಿ ಹತ್ತಿದ್ರೆ ನಾಳೆಗೆ ಹಂಗತ್ತ ಅಲ್ಲಿ ಹಿಂಗೆ.
ಅದೇ ಅಲ್ರಪ್ಪ, ನೀವು ಗಳೆ ಎದಕ್ಕೆ ಹೊಡಿತೀರಿ?
ಈ ನೆಲ ಮೆತ್ತಗಾಲಿ ಹುಲ್ಲು ಬರಲಾರ್ದಕ್ಕೆ ಹೊಡ್ಯೋದು ರೀ.
ಹಾಂ, ಅದಕ್ಕೆ ನಿಮ್ಗೆ ಏನಾಯ್ತು ಈಗ? ಈಗ ನೀವು ನಿತ್ತಲ್ಲಿ ಹುಲ್ ಬರ್ತದನ್ರಿ? ನೀವು ಅಲ್ಲೇ ನಿತ್ರಂದ್ರೆ ಮೂರು ತಿಂಗಳು ನಿತ್ರ ಅಲ್ಲಿ ಹುಲ್ ಬರ್ತದ ನಿಮ್ಮ ಕಾಲ?
ಹ್ಞೂ, ಹುಲ್ಲು ಬರಲ್ಲ ರೀ, ಅಲ್ಲಿ ಹೆಂಗೆ ಬರ್ತದೆ ರೀ?
ಹಾಂ, ಹಂಗ ನೀವು ಅಲ್ಲಿ ಏನು ಮಾಡ್ತೀರಿ, ಹುರುಳಿ ಕಾಳು ಹಾಕಿದ್ರಿ ಅಂದ್ರೆ ಹುಲ್ಲು ಬರಲ್ಲ, ಗೊತ್ತೈತ್ರಿ?
ಹಾಂ ಹಾಂ ಹಾಂ
ಅದೇ ಹುರುಳಿ ಕಾಳು ಸಂಗಟಿ ಇವು ಗಿಡಗಳು ಹಾಕ್ರಿ, ಸೇವಂತಿ, ಚೆಂಡು, ಮೆಣಸಿನಕಾಯಿ, ತುಳಸಿ ಗಿಡ, ಅವು ಅಲ್ಲೇ ಬಿಡೋದು.
ಹಾಂ ಹಾಂ ಹಾಂ
ಹುರುಳಿ ಕಾಳು ತೆಗೆಯೋದಿಲ್ಲ, ಅಲ್ಲೇ ಬಿಟ್ಬಿಡೋದು. ನೀವು ಮ್ಯಾಗಿಂದ ಕಟ್ ಮಾಡ್ಕೊತ ಹೋರಿ, ಮತ್ತೆ ಹುರುಳಿ ಕಾಳು ನೂರು ದಿವ್ಸಿಗೆ ಒಣಗ್ಲಕ್ ಚಾಲು ಆಗ್ತದ, ನೂರ ಇಪ್ಪತ್ತು ದಿವ್ಸಕ್ಕೆ ಪೂರಾ ಒಣಗ್ತದ.
ಹಾಂ ಹಾಂ
ಮತ್ತೆ ಬೀಜ ತೋರಿ ಮತ್ತೆ ನಾಟ್ರಿ.
ಅದು ಗೊತ್ತಾಗ.
ನೀವು ಏನೂ ಮಾಡಬೇಡ್ರಿ, ನೀವು ಹೊಲಕ್ಕೆ ಬಿತ್ತ ಕೆಲಸನೇ ಮಾಡಬೇಡ್ರಿ ಸರ, ಗೊತ್ತಾಯ್ತ್ರೆ ಅಣ್ಣ?
ಹಾಂ,
ಹ್ಞೂ ರೀ, ಕ್ಲಿಯರ್ ಆಯ್ತು ತಗೋರಿ.
ನಿಮ್ಗಿದು ಕ್ಲಿಯರ್ ಐತ್ರಿ ಅಣ್ಣ?
ನೆಕ್ಸ್ಟ್ ಅದೇ ಅದಲ್ಲ ನಾವು.
ಹಾಂ, ಬಸವರಾಜ್ ಅವ್ರೆ,
ಹ್ಞೂ,
ಅಲ್ಲಿ ಕಲ್ಟಿವೇಶನ್ ಮಾಡೇಬೇಕಲ್ರಿ.
ಎದಕ್ಕೆ ಮಾಡ್ತೀರಿ?
ಅದಕ್ಕೆ ನಮ್ಮ ಭೂಮಿ ಮೆತ್ತಗಾಗ ಸಲ, ಮಣ್ಣು ಮೆತ್ತಗಾಗ ಸಲ ಮಾಡಿ
ಹಾಂ, ಭೂಮಿ ಮೆತ್ತಗಾಗ ಸಲ ಎಷ್ಟು ಇಂಚ್ ನೀವು ಕಲ್ಟಿವೇಶನ್ ಮಾಡ್ತೀರಿ ಬಸವರಾಜ್ ಅವ್ರೆ?
ಒಂದು ಐದರಿಂದ ಆರು ಇಂಚ್ ಮಾಡಿ.
ಆರು ಇಂಚ್ ಮಾಡ್ತೀರಿ.
ಮ್ಯಾಕ್ಸಿಮಮ್
ಹಾಂ, ನಿಮ್ಗೆ ಇದು ಹುರುಳಿಕಾಳಿನ ಬೇರೆ ಎಷ್ಟು ಒಳಗೆ ಹೋಗ್ತದೆ ಸರ್?
ಅದು ಹುರುಳಿಕಾಳಿನ ಬೇರು ನೋಡ್ರಿ, ಒಂದು ಹತ್ತು ಇಂಚ್ ಹೋಗ್ಬೋದು.
ಹತ್ತು ಇಂಚ್ ಹೋಗ್ತದ್ರಿ.
ಕಮ್ ಸೆ ಕಮ್
ಹೋತ್ ಹೋತ್ ಎಂಟು ಏಟ್ ಟು ಟೆನ್.
ಮತ್ತೇನು ಹೋಗಲ್ಲ ರೀ,
ಮಿನಿ ನಿಮ್ಗೊಂದು ಮಾತು ಹೇಳ್ರಿ, ಕಮ್ ಟ್ವೆಂಟಿ ಫೋರ್ ಇಂಚಸ್ ಹೋಗ್ತದೆ ರೀ.
ಹಾಂ, ಅಲ್ಲ
ಎಷ್ಟು ರೀ?
ಇಪ್ಪತ್ನಾಲ್ಕು ಇಂಚ್ ಹೋಗ್ತಂತ್ರಿ ಸುಳ್ಳಿ.
ಅದು ಆ ಪಲ್ಸ್ ಕ್ರಾಪ್ ಅಲ್ಲ, ಗುಮ್ ಹೋಗ್ತದೆ.
ಹಾಂ, ಆಯ್ತು ರೀ, ಒಂದು ಸೆಕೆಂಡ್ ಬಂದ್ ಮಾಡಿರಿ ಅದಕ್ಕೆ.
ಹ್ಞೂ
ಏನ್ರಿ ಇಪ್ಪತ್ನಾಲ್ಕು ಇಂಚ್ ಸನಿ ಸನಿ ನಿಮ್ದು ಏನಂತ ಹುರುಳಿಕಾಳಿಂದು ಬೇರೆ ನೆಲ ಹರಗ್ತು.
ಬೇರು ಹೋಗ್ತದೆ. ಹೌದು,
ನೀವೆಷ್ಟು ಹರಗ್ಲತ್ತೀರಿ?
ಆರು ಇಂಚಿ.
ಹಾಗೆ ಆರು ಇಂಚ್
ಆರು ಇಂಚ ರೀ.
ಹಾಂ, ನಾ ಅಚ್ಚಾ, ಈಗ ನೀವು ಹುರುಳಿಕಾಳು ಹಾಕೋದ್ರಿಂದ ನಿಮ್ಮ ಹೊಲದಾಗ ನಾಲ್ಕು ಚೀಲ ನಿಮ್ಗೆ ನೈಟ್ರೋಜನ್ ಕೊಡ್ತು, ನೀವು ಹರಗೋದ್ರಿಂದ ಬರ್ತದೇನು ಸರ್?
ಕೊಡ್ತದೆ. ಬರೋದಿಲ್ಲ ಅದಕ್ಕೆ ಬೇಕು ಬೇಕು.
ಹಾಂ, ನೀವು ಉಲ್ಟಾ ನಿಮ್ಮ ಹರಗ ಖರ್ಚು ಒಂದು, ಹಾಂ, ಆಮ್ಯಾಗ ಏನದಲ್ಲ ನೀವು ನೈಟ್ರೋಜನ್ ಫಿಕ್ಸ್ ಮಾಡಲ್ಲಾಗಿರಿ.
ಹಾಂ, ಬೇಕು.
ಪ್ಲಸ್ ಇನ್ನೊಂದು ನಿಮ್ಮ ಹುಲ್ ತೆಗಿಯಲಕ್ಕೆ ಏನು ಖರ್ಚು ಮಾಡ್ತೀರೋ, ಹರಗಿ ಹರಗಿ ನೀವು ಮಾಡ್ತೀರೋ ಅಥವಾ ಹುಲ್ ತೆಗಿತೀರೋ, ಅದು ಇದು
ಹ್ಞೂ
ಅವೇ
ಹೊಡಿತೀರಿ. ಹಾಂ, ನೀವು ಅದು ತಪ್ತಾರೆ.
ದೊಡ್ಡ ತಪ್ಪು ಅದು,
ತಪ್ಪು.
ಹಾಂ, ಗೊತ್ತೈತ್ರಿ ಸಿದ್ದಪ್ಪ ಅವರೇ?
ದೊಡ್ಡದದು, ಭಾರಿ ದೊಡ್ಡದು.
ಅದು ಗೊತ್ತ ಗೊತ್ತು.
ಹಾಂ,
ಈಗ ಬೇರೇನು ಇಪ್ಪತ್ತು ಸುಮಾರು ಇಪ್ಪತ್ತರಿಂದ ಇಪ್ಪತ್ತೆರಡು ಇಂಚ್ ಅಂದ್ರಲ್ರಿ, ಬೇರು ಹೋಗ್ತದ್ರಿ ಗುಮ್ರಿ.
ನೋಡಿ ಸರ್, ಒಂದು ಹಾಂ ಹ್ಞೂ ರೀ
ಬೇರು ಬೇರು ಗುಮ್ ಹೋಗ್ತದ, ಒಳಗೆ ನಮಗೆ ಬ್ಯಾಕ್ಟೀರಿಯಾ ಫಿಕ್ಸೇಷನ್ ಆಗ್ತದ, ನೈಟ್ರೋಜನ್ ಸಿಗ್ತದ, ಆ ಪ್ರಶ್ನೆ ಬೇರೆ ರೀ.
ಹ್ಞೂ ರೀ.
ಬಟ್ ಮ್ಯಾಲ ಭೂಮಿ ಗಟ್ಟಿ ಇರ್ತದಲ್ರಿ, ನಾವು ಕಲ್ಟಿವೇಶನ್ ಮಾಡಬೇಕು.
ಹೆಂಗಿರ್ತದ್ರಿ ನೀವು ಹಾಕಿ ನೋಡ್ರಿ, ನೀವು ಹಾಕಿ
ಹ್ಞೂ
ಹಾಕಿ ನೋಡ್ರಿ
ನೋಡ್ರಿ,
ಹ್ಞೂ ಹ್ಞೂ
ಅಂತಾರ ಅವರು.
ನೀವು ಇರ್ತದಂತಲ್ಲತ್ತೀರಿ. ಯಾಕೆ ಇರಲ್ಲ ಅಂತಂದ್ರೆ ಅದು ಗಿಡ ನೂರು ದಿವ್ಸಕ್ಕೆ ಸಾಯ್ತದ, ಹಸಿರು ಗೊಬ್ಬರ ಆಗ್ತದೆ ನಿಮ್ಮ ಹೊಲಕ್ಕೆ, ಹಸಿರು ಗೊಬ್ಬರ ಆಗ್ತದ, ನಾಲ್ಕು ಚೀಲ ನೈಟ್ರೋಜನ್ ಕೊಡ್ತದ, ನಿಮ್ಗೆ ನೆಲ ತಣ್ಣಗಿಡ್ತದ, ಮುಂಜಾನೆ ಇಬ್ಬ ನೀರು ನೀರು ಬಿದ್ದಿದ್ದೇನದಲ್ಲ ಮ್ಯಾಗ ಆವಿಯಾಗಿ ಗುಡ್ಸಲ್ಲ.
ಹಾಂ, ಗ್ರೀನ್
ಹಾಂ, ಇದು ಎಲ್ಲ ನಿಮ್ಗೆ ಬೆನಿಫಿಟ್ ಅವ. ಅದು ಬಿಟ್ಟು ನೀವು ಹೊರಗೆ ಕೆಲಸ ಮಾಡ್ತಿರಲ್ಲ. ಅದ್ರ ಸಂಗಟಿ ಚೆಂಡು ಗಿಡ, ಸೇವಂತಿ ಗಿಡ, ತುಳಸಿ ಗಿಡ, ನಿಮ್ಗೇನು ಹೇಳಿದೆ ಒಂದು ಸ್ವಲ್ಪ ಮೆಣಸಿನ ಗಿಡ, ಸುತ್ತ ಔಡ್ಲ್ ಗಿಡ ಏನು ಹೇಳಿದೆ ಅವು ಹಾಕೋದ್ರಿಂದ ಅವು ಅಲ್ಲೇ ಇರ್ತಾವೆ ಹೊಲದಾಗ, ನಿಮ್ಗೇನು ತಕ್ಲೀಫ್ ಮಾಡಲ್ಲ.
ಹೌದು. ಹ್ಞೂ ಹ್ಞೂ ಹ್ಞೂ
ಯಾವ್ದ್ರಿ ಅವು ಏನು ಮಾಡ್ತಾವ, ರೋಗ ಹುಳುಗಳು ಯಾವ ಬರಗುಡ್ಸಲ್ಲ, ತಾವು ತಮ್ಮ್ಯಾಗ ತಗೋತಾವು.
ಕಂಟ್ರೋಲ್ ಮಾಡಿ
ನೀವು ಎಂದರೆ ಮಾರ್ಕೆಟ್ದಾಗ ಸೇವಂತಿ ಹೂವು ಚಲೋ ನೋಡ್ರೇನ್ರಿ?
ನೋಡಿದ್ದೀರಿ.
ಇಲ್ರಿ, ಸೇವಂತಿ ಹೂ ಹೂವುಗಳು ಯಾವಾಗಲೂ ತೊಂಬತ್ತು ಪರ್ಸೆಂಟ್ ನಿಮ್ಮ ಮಾರ್ಕೆಟ್ದಾಗ ಎಲ್ಲ ಕರ್ಗಾಗಿಯೂ ತೂತು ಬಿದ್ದಿವೆ ಕಾಣಿಸ್ತಾವ.
ಅದೇ ಸೇಮ್. ಇಲ್ಲ, ಹಾಂ ಹಾಂ ಹಾಂ,
ಯಾಕೆ ಕಾಣಿಸ್ತಾವ?
ಅದಕ್ಕೆ
ಯಾಕಂದ್ರಿ ಸೇವಂತಿ ಹೂವದ್ದು ಒಂದು ಜಾತಿ ಧರ್ಮದ ಏನದ ಅಂದ್ರೆ ಹುಳುಗಳು ತನ್ನ ಮ್ಯಾಗ ತೊಗೊಂಡು ತಾ ಸಾಯ್ತದ, ಆಕರ್ಷಣೆ ಮಾಡ್ಕೊಂಡು ತನ್ನ ಮ್ಯಾಗ ತೊಗೊಂಡು ತಾ ಸಾಯ್ತದ.
ಪೆಸ್ಟ್ ಅಂಡ್ ಡಿಸೀಸ್ ಆಕರ್ಷಣೆ ಮಾಡ್ಕೋತದ.
ಅದು ಸಾಯಲೆಕ್ಕ ನಿಮ್ಮ ಬೆಳೆ ಚಲೋ ಉಳಿತ್ರಿ
ಹ್ಞೂ ಹ್ಞೂ
ಏನ್ರಿ ಸಿದ್ದಪ್ಪ ಅವರೇ?
ಅದ ಅದ ಬೆಳೆ ಉಳಿತದೆ ಸರ್.
ಹಾಂ, ನೀವು ಬೆಳೆ ಉಳಿಸೋದ ಏನು ಸೇವಂತಿ ಹೂವು ಬೆಳೆಸೋದ ನಿಮ್ಗೆ?
ಏ ಬೆಳೆ ಉಳಿತಾವ ಹೂವು ರೀ, ಬೆಳೆ ಉಳಿಸೋದೇ ಅದ ರೀ.
ಹಾಂ, ಬೆಳೆ ಉಳಿಸ್ಬೇಕಾದ್ರೆ ಈ ಪದ್ಧತಿ ಅದ.
Right right.
ಹೊಡೆದ್ರಿ ಅಂದ್ರೆ ನೀವು ಇಪ್ಪತ್ತು ದಿವ್ಸದಿಂದ ನಿಮ್ಮ ಬೆಳೆ ನೀವೇ ಹಾಳು ಮಾಡಿರಿ.
ಹಾಂ
ಯಾವ್ದ್ರಿ? ಯಾವುದೇ ಒಂದು ವಿಷ ಹೊಡೆದ್ರಿ, ಇದೇ ಕಂಪ್ನಿ ಅದೇ ಕಂಪ್ನಿ ಅಂತಲ್ಲ, ಯಾವುದೇ ವಿಷ ಹೊಡೆದ್ರೆ ನೀವು ಇಪ್ಪತ್ತು ದಿವ್ಸದಿಂದ ಏನು ಮಾಡಿದ್ರಿ?
ಹೌದು ಹೌದು. ಇವು ಈಸಿಯೆಸ್ಟ್ ವೇ ರೀ ನಮ್ಮ ಕಂಟ್ರೋಲ್ ಮಾಡ್ಲಿಕ್ಕೆ ಅಂತ ಹೇಳಿ ಲೆಕ್ಕ ಮಾಡಿ ನಾವು ಫಾಲೋ ಮಾಡೀವಿ ಅಷ್ಟೇ. ಬಟ್ ಇದು ವಿಷ ಅನ್ನೋದು ಎಲ್ಲರಿಗೂ ಕಲ್ಪನೆ ಒಳಗೆ ಫುಲ್ ಅದ ರೀ.
ಅಲ್ರಿ ಅಣ್ಣ, ತೋರಿ
ಇದು ಪೂರ್ತಿ ವಿಷ ಅನ್ನೋದು ಎಲ್ಲರಿಗೂ ಗೊತ್ತದ.
ಅಲ್ರಿ, ಪ್ರಾಬ್ಲಮ್ ಏನದ ಅಣ್ಣ, ವಿಷ ಅದ, ಅದಕ್ಕೆ ಏನು ಮಾಡ್ಬೇಕು ಅಂತ ಗೊತ್ತಿಲ್ಲ.
ಇಲ್ಲ, ಆದ್ರೆ ವಿಷ ಹೆಂಗೆ ಸಾಯ ಇದು ಅದಕ್ಕೆ ಹುಲ್ಲು ತೆಗಿಬೇಕು, ಹೋತದ ಇದನ್ನ ಹೊಡೆದ್ರಾಯ್ತು, ಅವ ಹೊಡೆದಾನ ಅಂತ ನಾವು ಹೊಡಿತೀವಿ, ಇವ ಹೊಡೆದಾನ ಅಂತ ನಾವು ಹೊಡಿತೇವು.
ಹಾಂ ನೋಡ್ರಿ ಅಣ್ಣ, ನೀವು ಇಲ್ಲ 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 ನೀ ಈಗ ನೀವು ಕಟಾವ್ ಆಯ್ತಲ್ರಿ, ಬರ್ರಿ ಸಿದ್ದಪ್ಪ ಇಲ್ಲಿ ಮುಂದೆ ಬರ್ರಿ, ನಿಮ್ಗೆ ಹೇಳ್ತಾ ನಿಮ್ಗೆ.
ಪ್ರಾಕ್ಟಿಕಲಿ.
ಈಗ ಏನಿ ಕಟಾವ್ ಮಾಡ್ಲತ್ತಿರಲ್ಲ, ಈ ಕಟಾವ್ ಆದ ಕೂಡಲೇ ಏನು ಮಾಡ್ರಿ ನೀವು, ಒಂದ್ಸಲ ನೀವು ಇದು ಹೊಡ್ರಿ, ನಿಮ್ದು ಕುಂಟಿ ಹೊಡ್ರಿ, ಗಳೆ ಏನು ಹೊಡಿತೀರಿ ಹೊಡ್ರಿ.
ಹಾಂ ಹಾಂ ಬೆಳೆ ಹಾಂ ಹಾಂ ಹಾಂ
ಒಂದ್ಸಲ ಹುಲ್ಲು ಹೋಯ್ತಾರೆ, ಹೋದ ಕೂಡಲೇ ಮಾಲಕರಿಗೆ ಹೇಳಿ ಆರು ಆರು ಕಿಲೋ ಹುರುಳಿಕಾಳು, ಅದ್ರಾಗ ಚೆಂಡು ಹೂ ರೊಕ್ಕ ಕೊಡಬೇಡ್ರಿ.
ಹಾಂ ರೀ ಹಾಂ ಹಾಂ
ಚೆಂಡುದು ಮನೆ ಇಲ್ಲೇ ಹೂವದಾಗ ಒಳಗೆ ಬೀಜ ಇರ್ತಾವ.
ಹಾಂ
ಮೆಣಸಿನ್ಕಾಯ್ದು ಇಲ್ಲೇ ನಿಮ್ಮ ಊರಾಗ ಪುಟ್ಟಲ್ಲಿ ಒಗಿತಾರ ಮೆಣಸಿನ್ಕಾಯಿ ಬೀಜ.
ಹಾಂ ಹಾಂ ಹಾಂ
ಹಾಂ ಆಯ್ತ್ರೆ, ಅವನು ಪೊಕಟೆ ಸಿಗ್ತಾವ.
ಕರೆಕ್ಟ್.
ಹ್ಞೂ ಹ್ಞೂ ಹ್ಞೂ
ಮತ್ತೇನದ ಇನ್ನು ಉಳಿತು ತುಳಸಿ, ನಿಮ್ಮ ಮನ್ಯಾಗ ತುಳಸಿ ಗಿಡ ಇದ್ವಲ್ರಿ, ಅವತ್ರದೊಂದು ಮ್ಯಾಗಿನ ಬರ್ಸಿ ಒಂದಿಷ್ಟು ಬೀಜ
ಅವು ಬೀಜ
ಹಾಂ
ಮೂರು ಎಲ್ಲ ಪುಕಟೆವರಿವು ಆಯ್ತ್ರೆ.
ಹ್ಞೂ
ಇನ್ನೇನು ಹೇಳಿದೆ ನಿಮ್ಗೆ, ಸೇವಂತಿ ಸೇವಂತಿ ಬೀಜ ಎಲ್ಲಿ ಸಿಗ್ತಾವ ನೋಡ್ರಿ, ಅಥವಾ ಅದ್ರ ಒಳಗಿದ್ದು ಅಂದ್ರೆ ಅವನು ಹಾಕ್ರಿ.
ಹಾಂ ಹಾಂ
ಇದು ನಾಲ್ಕು ಎಲ್ಲಿ ಹಾಕ್ತೀರಿ ಇವು?
ಒಳಗೆ ಒಳಗೆ ಹಾಂ ಹಾಂ ಹಾಂ
ಒಳಗ ಒಳಗೆ ನೀವೇನು ಕುಂಟಿ ಹೊಡಿತಿರಲ್ಲ ಹಿಂದೆ ಹಾಕ್ಬಿಡ್ರಿ ಆಯ್ತ್ರೆ, ಎಲ್ಲ ಕಲಸಿ ಹಾಕ್ಬಿಡ್ರಿ. ಹಾಕಿದ್ರೆ ನೀವು ಏನೋ ಮುಂದೆ ಕುಂಟಿನ ಹೊಡಿಬೇಡ್ರಿ, ಅದ ಹುರುಳಿ ಇದೆಲ್ಲ ಹಾಕಿದ್ರಿ ಆಯ್ತ್ರೆ.
ಹಾಂ ಹ್ಞೂ
ಹುರುಳಿನ
ಇನ್ನು ಸುತ್ತ ಬೌಂಡ್ರಿ ಅದ,
ಹಾಂ
ಹೌದು
ಯಾವುದು ನಿಮ್ಮ ನಿಮ್ಮ ಈ ಹೊಲದ ಬೌಂಡ್ರಿ ಅದ.
ಹಾಂ
ಹೌದು
ಇದಕ್ಕೆ ಏನಿಲ್ಲ, ಒಂದೊಂದು ಮೀಟ್ರ್ ಎರಡೆರಡು ಮೀಟ್ರಕ್ಕೆ ಒಂದು, ಅಂದ್ರೆ ಒಂದು ಐದೈದು ಫೀಟಿಗೆ ಒಂದು.
ಹೌದು. ಮೂರು ಮೂರು ನಾಲ್ಕು
ಅದೇ
ಹಾಂ, ಒಂದು
ನಾಲ್ಕು ಫೂಟಿಗೆ ಒಂದೊಂದು
ಹಾಂ
ಔಡ್ಲ್
ಔಡಿ ಗಿಡ,
ಅವ್ರು ಅವ್ರು ಹಾಂ ಹಾಂ ಹಾಂ
ಔಡ್ಲ್ ಗಿಡ, ಹಾಂ ಔಡ್ಲ್ ಗಿಡದ್ದು ಕಾಯಿ ಬರ್ತಾವ, ಅವತ್ರದ್ದು ರೊಕ್ಕ ಬರ್ತಾವ. ಹಾಂ ಏನದ ರೀ ನಿಮ್ಗೆ ಗೊತ್ತಿಲ್ಲ ಅಂತ ಸಿದ್ದಪ್ಪ ಅವ್ರು ಹೇಳ್ತೀನಿ ನಿಮ್ಗೆ. ಔಡ್ಲ್ ಗಿಡ ಅಂದ್ರೆ ಹುಳುಗಳಿಗೆ ಹೋಳ್ಗಿ ತುಪ್ಪಿದ್ದಂಗ.
ಹಾಂ
ಅವು ಹುಳುಗಳು ಬಂದ್ರೆ ಏನ್ ಮಾಡ್ತಾವ, ಹೋಳ್ಗಿ ತುಪ್ಪ ತಿಂತಾವ.
ಅದು ಹೋಳಿಗೆ ತುಪ್ಪಕ್ಕೆ ಹೋಗ್ತದೆ.
ನಿಂಬಲ್ಲಿ ಕಟ್ಟಿ ರೊಟ್ಟಿ ತಿಲ್ಲಕ್ ಬರಲ್ರಿ, ಗೊತ್ತೈತ್ರಿ ಸಿದ್ದಪ್ಪ ಅವ್ರೆ?
ಹಾಂ ಹಾಂ
ಹಾ, ಸುತ್ತ ಬೌಂಡ್ರಿಗೆ ನೀವು ಹಚ್ಕೋರಿ, ಅವು ಹುಳುಗಳು ಅಲ್ಲೇ ಹೋಗ್ತಾವ, ನಿಮ್ಮ ಹೊಲದಾಗ ಇದನ್ನೇ
ಹಾಂ ಹಾಂ
ಒಳಗೆ
ಬರಲ್ಲ.
ಅದೇ
ಬರಬಿಡಲ್ಲ.
ಹಾ, ಇದಕ್ಕೆ ನಮ್ದೇನು ನಮ್ Khuba Soil ಕಂಡೀಷನರ್ ಅದ ರೀ.
ಹಾಂ
ನಿಮ್ಗೆ ಏನದಲ್ಲ ಮೂರು ತಿಂಗಳಿಗೆ ನಾನು ಅನ್ಸಮಟ್ಟಿಗೆ ಮೂರೇ ನಾಲ್ಕು ಚೀಲ ಅದ, ತಿಂಗಳಿಗೆ ಒಂದು ಚೀಲ ಲೆಕ್ಕ ಅದ ಇದ್ರದ್ದು ಮೂಟ ಮುಟ್ಟಿದಾಗ ಅದು ತೋರಿ, ನಾನು ಚಾಟ್ ಅದು ತೋರಿ.
ಹಾಂ ಹಾಂ
ನಿಮ್ಗೆ ಹುಳ ಏನಾರೇ ಬರ್ತದಂತಂದ್ರ ಒಂದು ಅರ್ಧ ಲೀಟ್ರ್ ನಮ್ದು ಎಣ್ಣೆ ಅದ ರೀ, ನ್ಯಾಚುರಲ್ ಹಾರ್ಟಿಕಲ್ಚರ್ ಆಯಿಲ್, ಅರ್ಧ ಲೀಟ್ರ್ ಇಪ್ಪತ್ತು ದಿವ್ಸಕ್ಕೆ ಒಂದ್ಸಲ ಸ್ಪ್ರೇ ಮಾಡ್ರಿ.
ಹಾಂ ಹಾಂ
ಅದ್ರ ಸಂಗಟ ಒಂದು ಗ್ರೋತ್ ಪ್ರಮೋಟರ್ ಅಂತದ ಕರಿ ಪಾಕೆಟ್, ಅದು ಅರ್ಧ ಪಾಕೆಟ್.
ಹಾಂ ಹ್ಞೂ
ಅದು ಏನಂದ್ರೆ ಎರಡೂ ಕಲ್ತು ಏನದ ಮಿಕ್ಸ್ ಮಾಡಿ ಇಪ್ಪತ್ತು ದಿವ್ಸಕ್ಕೆ ಒಂದ್ಸಲ ಸ್ಪ್ರೇ ಮಾಡಿ, ಒಂದು ಹುಳ ಬರಲ್ಲ, ಒಂದು ರೋಗ ಬರಲ್ಲ.
ಆಯ್ತು ಆಯ್ತು ತಗೋರಿ, ಮಾಡಮ್ ಈ ಈ ಪೀಕಿಗೆ ಮಾಡಮ್ರಿ ಒಂದು ಎರಡು ಎಕರ್ಗೆ ನೋಡಮ್ರಿ, ಎರಡು ಎಕರ್ ಮಾಡಿ
ಮತ್ತೆ ಹಾಂ.
ಏನ್
ನೋಡಮ್.
ಏಟರ ಮಾಡ್ರಿ,
ಪೂರಾನೇ ಮಾಡೋದು.
ಪೂರಾ ಏನಾಗ್ತದೆ ಈಗ ಎರಡು ಎಕರ್ ಮಾಡಿ ನೋಡಮ್.
ಇಲ್ಲ, ಅಂದಂಗೆ ಎರಡೇ ಎಕರೆ ಮಾಡಿ ಟ್ರಯಲ್ ಅಲ್ಲ ಅವ್ರಿಗೆ ಅವ್ರಿಗೆ ಮಾಡಿ.
ಏನಿಲ್ಲ, ನಿಮಗಿರ್ಬೇಕು ಇಲ್ಲಿ ಎಕ್ಸ್ಪೀರಿಯನ್ಸ್ ಅದ, ಇಲ್ಲಿ ಹೊಡೆದೇ ಬಿಡಮ್ಮ, ಏನು ಕಾಳಜಿನೇ ಇಲ್ಲ.
ನಿಮಗ್ ಟ್ರಯಲ್ ಇರ್ಬೇಕ್ರಿ
ಅದು ಯಾವ ಪದ್ಧತಿ ಪ್ರಕಾರ ಮಾಡ್ಬಿಡೋಣ.
ಅಣ್ಣ. ಪದ್ಧತಿ ಬಿಟ್ರಿ ನೋಡ್ರಿ,
ಹಾ,
ಹ್ಞೂ ಹಾಂ.
ಪದ್ಧತಿ ಬಿಟ್ರಿ ನಿಮ್ಗೆ ಹಾಳದ.
ನಾವು ಏನದಲ್ಲ ನಮ್ಮ ಇದನ್ನ ಪ್ರಕಾರ ಇಲ್ಲ.
ಹಾ, ಮತ್ ಇನ್ನೊಂದು, ನೀವು ವಿಷ ಹೊಡೆದು ನೀವೇನು ಮುಂದ ನಮ್ ಸಣ್ಣ ಮಾಲಕರಿಗೆ ಹೊಲ ಹಿಡಿತೀರೋ ಏನ್ ಹಾಳು ಮಾಡೋರು ಇದ್ದೀರಿ ಸಿದ್ದಪ್ಪವ್ರೆ? ಇಲ್ಲ ಕೇಳ್ಬೇಕಲ್ಲ ನಾ ನಿಮ್ಗ.
ಈ ಜಗನೇ ಹಂಗದ, ಅದ್ರ ಸಂಗಟಿ ಬೆನ್ನತ್ತದ್ರಿ.
ಅಂದ್ರ ಅದ್ರ ಸಂಗ ನಾವು ಸತ್ತು ಹೋಗ್ಬೇಕ್ರೆ?
ಈಗ ಇಡ್ತಾನೆ ಇದು ಮುಟ್ರ ಹೋಗಿ ಬಂದು ನಿಂದಿರ್ತೈತ್ರಿ.
ಈ ವರ್ಷ ಬಂದಿಲ್ರಿ
ಇಲ್ಲಂದ್ರೆ ಏನ್ ಮಾಡ್ಬೇಕಂಬುದು ಗೊತ್ತಿಲ್ಲ.
ಹಾಂ
ಬದ್ಲಿ.
ಹಾಂ
ನಾವ್ ಏನ್ ಮಾಡ್ಬೇಕನ್ನೋದು ಅದು ಐಡಿಯಾ ಇಲ್ಲ ಅಂತಾರ ಅವ್ರು. ಅದಕ್ಕೆ ಆ ಈ ಪದ್ಧತಿ
ಅದು ಗೊತ್ತು.
ಆಲ್ಟರ್ನೇಟಿವ್.
ಮಾಡ್ರಿ, ರೋಗ ರೋಡೆ ಹತ್ತದೇ ಹತ್ತಲ್ಲ.
ಮತ್ ಇನ್ನೊಂದು ಹೇಳ್ತೇನ್ರಿ, ಹತ್ತಲ್ಲ ಇನ್ನೊಂದು, ನೀವು ಯಾವಾಗ ನಿಮ್ಗೆ ಏನ್ ಹೇಳ್ದೆ, ಅದು ಎಣ್ಣೆ ಏನ್ ಚಲೋ ಬಿಟ್ಟದ, ನಿಮ್ ಹಾಲು ಚಲೋ ಇದ್ದಿದ್ದು ಎಲಿ ನೀವು ಹುಳುಗಳಿಗೆ ತಿನ್ನಿಸ್ದ್ರಿ.
ಹಾಂ ರೀ
ಆ ಹುಳುಗಳದಾಗ ಏನಾಗ್ತದ, ಯಾವುದು ನಿಮ್ದೇನು ಒಳಗೆ ಸಿಲ್ಕ್ ವರ್ಮ್ಸ್ ಅದಾವು, ಬಾಂಬೆ ಮೊರಿಕ್ಸು, ಆ ಹುಳುಗಳಿಗೆ ಏನು ಹೊಟ್ಟೆ ತುಂಬ ಊಟ ಸಿಗ್ತದ.
ಹಾಂ ಹಾಂ ರೀ
ಅವಕ್ಕೆ ಹೊಟ್ಟೆ ತುಂಬ ಊಟ, ಚಲೋ ಊಟ ಸಿಕ್ತು ಅಂದ್ರೆ ಅವಕ್ಕೆ ಏನಾಗ್ತಾವ, ಅವು ಕಕೂನ್ಗಳ್ನು ಚಂದ ಬರ್ತಾವ, ಕಕೂನ್ದಾಗಿನ ದಾರಗಳ್ನು ಕಟ್ಟಾಗಲ್ಲ, ಮತ್ತು ಅವ್ರ ಕಲರ್ ಚಂದ ಬರ್ತದ, ಮತ್ತು ವಜ್ಜಿ ಬರ್ತದ ನಿಮ್ಗ.
ಹಾಂ ಹಾಂ ಹಾಂ.
ಗೊತ್ತಾಯ್ತ್ರಿ ಸಿದ್ದಪ್ಪವ್ರೆ?
ಈಗ ಈ ಸಾವ್ಕಾರ ಹೇಳೋಳಗೆ ನಾವೇ ಹೇಳಿದೇವ್ರಿ, ಅದೇ ಖಾತಾನೆ ತರ್ಸಮ್ರಿ, ಇನ್ನು ಬ್ಯಾಡ್ರಿ ಅಂತ
ಏನ್ರಿ
ಅಲ್ರಿಪ್ಪ, ಒಪ್ಪದೆ ಸಿದ್ದಪ್ಪವ್ರೆ.
ಹೇಳಿದೇವ್ರಿ.
ಅದ್ರ ನೋಡ್ರಪ್ಪ, ನಿಮ್ಗೆ ಅಣ್ಣಾರ ಇಲ್ಲ ನೋಡ್ರಿ, ನಿಮ್ಗ ಈಗ ನೀವು ಹೋಳ್ಗಿ ಯಾವ್ದತ್ತು ಗೊತ್ತಿಡಿದ್ರಿ, ಅದ್ರ ಸಂಗಟ ತುಪ್ಪ ಏನಂತ ನಾ ಹೇಳಕ್ ಬಂದಿನಿ, ಗೊತ್ತೈತ್ರ?
ಈಗ ಈಗ ಚಿನ್ನ ಹೇಳ್ಕೊಡ್ತೀರಿ ಇದು. ಹಾಂ ಅದೇ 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 ಬರಾಬರಿ.
ಹಾ, ಹಾಲ ಹಾ
ಹೋಗಿ ಸ್ವಲ್ಪ ಕಲಿಸಿ ಹೊಡೀರಿ.
ಹ್ಞೂ
ಹೊಡ್ರಪ್ಪ ಅಂತ ಹೇಳ. ಇಲ್ರಿ ಸಾಬ್ರೆ, ನಾವು ತುಪ್ಪ ಹಾಕೊಳ್ಳೋ ನೀರು ಹಾಕೊಂಡು ಕುಡಿತೀರಿ ಅಂದ್ರೆ ನಾ ಏನ್ ಮಾಡ್ರಿ?
ಅದಕ್ಕೆ ಏನು ಮಾಡೋದು?
ಗೊತ್ತೈತ್ರಿ ಸಿದ್ದಪ್ಪವ್ರೆ?
ಹಾಂ ಗೊತ್ತಾಯ್ತು ಗೊತ್ತಾಯ್ತು.
ಹಾ, ತಪ್ಪು ತಿಳಿಬೇಡ್ರಿ, ಹಿರಿಯರಿದ್ದೀರಿ.
ಏ ಎಲ್ರಿ
ಇಲ್ಲ ಅಲ್ಲ, ಇವೆಲ್ಲ ಬೇಕ್ರಿ ಒಂದ್ ಸ್ವಲ್ಪ ಎಲ್ಲ
ಹಾ,
ಹೇಳ್ದಟ್ಟೆ ಗುಣ ಅಲ್ರಿ.
ವಿಚಾರ.
ಹಾಂ.
ಯಾಕಂದ್ ನೋಡ್ಕೊಂಡು ಹೋಗೋರು ಅವರೇ ಇಲ್ಲಿ.
ಯಾವ್ದ್ರಿ?
ರೇಷ್ಮೆ ಕೃಷಿಕ ಕೀಟಗಳನ್ನು ಸಮರ್ಥವಾಗಿ ನಿರ್ವಹಿಸಲು ಮತ್ತು ತಡೆಯಲು ತಂತ್ರಗಳನ್ನು ಅನ್ವೇಷಿಸಿ. ಲೀಫ್ ಹಾಪರ್ಸ್, ವೈಟ್ ಫ್ಲೈಸ್, ಗಿಡಹೇನುಗಳು, ಮರಿಹುಳುಗಳು ಮತ್ತು ಸೂಕ್ಷ್ಮ ಶಿಲೀಂಧ್ರ, ಎಲೆಚುಕ್ಕೆ ರೋಗಗಳು, ಬೇರು ಕೊಳೆತ, ಕ್ರೌನ್ ಗಾಲ್ ಮತ್ತು ವೈರಲ್ ರೋಗಗಳಂತಹ ರೋಗಗಳನ್ನು ಎದುರಿಸಿ. ಸುಸ್ಥಿರ ಕೃಷಿ ವಿಧಾನಗಳು ಮತ್ತು ತಡೆಗಟ್ಟುವ ಆರೈಕೆಯ ಮೂಲಕ ನಿಮ್ಮ ಬಾಂಬಿಕ್ಸ್ ಮೋರಿ ಎ ರೇಷ್ಮೆ ಹುಳುಗಳ ಆಹಾರವನ್ನು ಸಮೃದ್ಧಗೊಳಿಸಿ. ದೃಢವಾದ ಮಲ್ಬೆರಿ ಸಸ್ಯಗಳನ್ನು ಬೆಳೆಸಿಕೊಳ್ಳಿ. ಇದು ಪ್ರೀಮಿಯಂ ಇಳುವರಿ ಮತ್ತು ವೆಚ್ಚ ಪರಿಣಾಮಕಾರಿ ರೇಷ್ಮೆ ಉತ್ಪಾದನೆಯನ್ನು ಪೋಷಿಸುತ್ತದೆ, ರೈತರಿಗೆ ನೇರವಾಗಿ ಪ್ರಯೋಜನವನ್ನು ನೀಡುತ್ತದೆ. ಸಂಪೂರ್ಣ ವಿಡಿಯೋ ಲಿಂಕ್ ಕಾಮೆಂಟ್ನಲ್ಲಿ. ಸಾವಯವ ಗೊಬ್ಬರ Khuba Soil ಕಂಡಿಷನರ್.